ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ KR Tutorials ಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಅನೇಕ ದಿನಗಳಿಂದ ಒಂದು ಪ್ರಶ್ನೆ ಇತ್ತು, ಪಿ ಎಸ್ ಟಿ ನೇಮಕಾತಿ ಆಗುತ್ತಾ, ಪಿ ಎಸ್ ಟಿ ನೇಮಕಾತಿ ಆಗುತ್ತಾ ಅಂತ. ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಹೊರ ಬರ್ತಾ ಇದೆ. ಸರ್ಕಾರದಿಂದ ಬಂದಿರುವಂಥ ಅಧಿಕೃತ ಮಾಹಿತಿಯ ಪ್ರಕಾರವಾಗಿ ಒಂದರಿಂದ ಐದನೇ ತರಗತಿ ಬೋಧಿಸುವಂಥ ಶಿಕ್ಷಕರ ನೇಮಕಾತಿ ಆಗುವಂಥದ್ದು ಸನಿಹ ಇದೆ. ಅಂದರೆ ಏನು, ಒಟ್ಟಾರೆಯಾಗಿ ಹತ್ತು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡ್ತಾರೆ. ಆ ಒಂದು ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯಲ್ಲಿ ಒಂದರಿಂದ ಐದನೇ ತರಗತಿಯನ್ನು ಬೋಧಿಸುವಂಥ ಶಿಕ್ಷಕರನ್ನು ಕೂಡ ನೇಮಕಾತಿ ಮಾಡ್ತಾರೆ ಅನ್ನೋ ಒಂದು ವಿಚಾರ ಯಾರೆಲ್ಲ ಒಂದಿಷ್ಟು ಒಂದರಿಂದ ಐದನೇ ತರಗತಿ ಶಿಕ್ಷಕ ಆಕಾಂಕ್ಷಿಗಳಿದ್ರೆ ತಮ್ಮೆಲ್ಲರೂ ಕೂಡ ಅತ್ಯಂತ ಸಿಹಿ ಸುದ್ದಿಯಾಗಿ ಮಾರ್ಪಡುತ್ತೆ. ಸೊ ಆ ನಿಟ್ಟಿನಲ್ಲಿ ಏನೆಲ್ಲ ಒಂದು ಸರ್ಕಾರದಿಂದ ಇರುವಂಥ ಅಧಿಕೃತ ಮಾಹಿತಿ ಏನು, ಒಟ್ಟಾರೆಯಾಗಿ ಎಷ್ಟು ಪೋಸ್ಟ್ಗಳನ್ನು ಕಾಲ್ಫಾರ್ಮ್ ಮಾಡ್ತಾರೆ, ಹಾಗಾದರೆ ಹತ್ತು ಸಾವಿರದಲ್ಲಿ ಪಿ ಎಸ್ ಟಿ ಎಷ್ಟು ಪೋಸ್ಟ್ ಇದೆ, ಜಿ ಪಿ ಎಸ್ ಟಿ ಆರ್ ಎಷ್ಟು ಪೋಸ್ಟ್ ಇದೆ, ಹಾಗೆ ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಒಟ್ಟಾರೆಯಾಗಿ ಎಷ್ಟು ಪೋಸ್ಟ್ಗಳಿದಾವೆ, ಇವೆಲ್ಲವುಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲನ್ನು ಯಾರಾದರೂ ಕೂಡ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಹಾಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ KR Tutorials ಕಡೆಯಿಂದ ಕರ್ನಾಟಕದಲ್ಲಿಯೇ ಅತ್ಯಂತ ಕಡಿಮೆ ಶುಲ್ಕದಲ್ಲಿ H S T R, G P S T R, T E T, P S ಟಿಗೆ ಸಂಬಂಧಪಟ್ಟಂಥ ತರಗತಿಗಳನ್ನ ಪ್ರಾರಂಭ ಮಾಡಿದ್ದೇವೆ. ಸೊ ಜಿ ಪಿ ಎಸ್ ಟಿ ಆರ್ನ ನೀವು ಬೈ ಮಾಡ್ಕೊಂಡ್ರಿ ಅಂತಂದರೆ ಅದರ ಜೊತೆಗೆ ನಿಮಗೆ ಎಚ್ ಎಸ್ ಟಿ ಆರ್ ಮತ್ತು ಟಿ ಇ ಟಿನ ಉಚಿತವಾಗಿ ಕೊಡ್ತಾ ಇದ್ದೀವಿ. ಅದರ ಅರ್ಥ buy one get two free ಅಂತ. ಕೇವಲ ನಿಮಗೆ ಒಂದು ವರ್ಷಕ್ಕೆ ಆರು ಸಾವಿರದ ಬದಲಾಗಿ ನಾಲ್ಕು ಸಾವಿರ ರೂಪಾಯಿ ಇರುತ್ತೆ. ಹಾಗೆ ಆರು ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿ ಬದಲಾಗಿ ಮೂರು ಸಾವಿರ ರೂಪಾಯಿ ಇರುತ್ತೆ. ಕಂಪ್ಲೀಟ್ಲಿ ನಮ್ಮದೇ ಆ್ಯಪ್ ಇದೆ, ಆ್ಯಪಲ್ಲೆಲ್ಲ ಕೂಡ ಅಪ್ಲೋಡ್ ಆಗ್ತಾ ಹೋಗುತ್ತೆ. ಮಿನಿಮಮ್ ಅಂದ್ರೂ ಕೂಡ ಐನೂರು ವಿಡಿಯೋಕ್ಕಿಂತ ಹೆಚ್ಚು ವಿಡಿಯೋಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಅತ್ಯಂತ ಗುಣಮಟ್ಟ ತರಗತಿಗಳು ನಿಮಗೋಸ್ಕರ ಈಗ ಆಲ್ರೆಡಿ ರೆಡಿ ಇದೆ. ಸೊ ಹೆಚ್ಚಿನ ಮಾಹಿತಿಗೆ ಕೆಳಭಾಗದಲ್ಲಿ ನಂಬರ್ ಕಾಣುತ್ತೆ, ಆ ನಂಬರ್ಗೆ ಸಂಪರ್ಕಿಸ್ಬೋದು. ಅಥವಾ ನೇರವಾಗಿ ನೀವು ಪ್ಲೇಸ್ಟೋರ್ಗೆ ಹೋಗಿ KR Tutorialsನ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೇರವಾಗಿ ಅಲ್ಲೇ ನೀವು ಬೈ ನವನ್ನು ಕ್ಲಿಕ್ ಮಾಡಿಕೊಂಡು ಅಲ್ಲಿ ಕೂಡ ನೀವು ಪರ್ಚೇಸನ್ನು ಮಾಡ್ಕೊಬೋದು. ಸೊ ಈಗ ವಿಚಾರವನ್ನು ನೋಡ್ತಾ ಹೋಗೋಣ, ಯಾವ ರೀತಿಯಾಗಿ ಏನೆಲ್ಲ ಮಾಹಿತಿ ಇದೆ ಅಂತ. ಅದರ ಜೊತೆಗೆ ಈ ಒಂದು ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Telegram link ಕೊಟ್ಟಿದ್ದೇನೆ. ಯಾರೆಲ್ಲ ಒಂದು ನಮ್ಮ ಒಂದು KR Tutorialsನ ಟೆಲಿಗ್ರಾಮ್ ಗ್ರೂಪ್ಗೆ ಸೇರ್ತಾರೆ ದಯವಿಟ್ಟು ಹೋಗಿ ಜಾಯ್ನ್ ಆಗಿ. ಅನೇಕ ರೀತಿಯಂಥ ಪಿ ಡಿ ಎಫ್ ನೋಟ್ಸ್ಗಳು ಎಲ್ಲವೂ ಕೂಡ ನಿಮಗೆ ಉಚಿತವಾಗಿ ಸಿಗುತ್ತೆ. ಸೊ ನೇರವಾಗಿ ಮಾಹಿತಿ ಹೋಗೋಣ. ಈಗ ಆಲ್ರೆಡಿ ತಮಗೆ ಗೊತ್ತಿರೋ ರೀತಿಯಲ್ಲಿ ಈಗ ಆಲ್ರೆಡಿ ಸೆಷನ್ಸ್ ನಡೀತಾ ಇದೆ. ಸೊ ಕರ್ನಾಟಕ ವಿಧಾನ ಪರಿಷತ್ನಲ್ಲಿ ನಡೆದಂಥ ಅಥವಾ ಒಂದಿಷ್ಟು ಚುಕ್ಕಿ ಗುರುತಿನಲ್ಲದ ಅಥವಾ ಚುಕ್ಕಿ ಗುರುತಿಲ್ಲದ ಪ್ರಶ್ನೆಗೆ ಸಂಬಂಧಪಟ್ಟಂತೆ, ಚುಕ್ಕಿ ಗುರುತಿಲ್ಲದ ಪ್ರಶ್ನೆ ಇದು ಆಕ್ಚುಲಿ, ಹಾಗಾಗಿ ಸ್ವಲ್ಪ ಲೇಟಾಗಿ ಮಾಹಿತಿ ಬಂದಿದೆ.
ಇದಕ್ಕೆ ಸಂಬಂಧಪಟ್ಟಂತೆ ನಿರಾಣಿ ಅಣಮಂತ ರುದ್ರಪ್ಪ ಅಣಮಂತ್ ರುದ್ರಪ್ಪನವರು ಕೇಳಿರುವಂತಹ ಒಂದು ಪ್ರಶ್ನೆ. ಸೊ ಏನಂತಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ಲಿ ಈ ಒಂದು ಪ್ರಶ್ನೆಯಲ್ಲಿ P S T, G P S T R, H S ಟಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಮಾಹಿತಿಗಳು ಬರ್ತಾ ಹೋಗುತ್ತೆ. ನೋಡಿ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಒಂದರಿಂದ ಐದನೇ ತರಗತಿ ಏನು ತರಗತಿಗೆ ಡಿ ಎಡ್ ಕಲಿತ ಟಿ ಇ ಟಿ ಪಾಸ್ ಆದಂಥ ಅಭ್ಯರ್ಥಿಗಳ ನೇಮಕಾತಿಯನ್ನ ಕಳೆದ ಹತ್ತು ವರ್ಷಗಳಿಂದ ಮಾಡದಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಆಗಿದ್ದಲ್ಲಿ ಈ ಕುರಿತು ಸರ್ಕಾರದ ನಿಲುವೇನು? ಅತ್ಯಂತ ವೆರಿ ವೆರಿ ಇಂಪಾರ್ಟೆಂಟ್. ಇದೆಲ್ಲರೂ ಕೂಡ ಯಾರೆಲ್ಲ ಒಂದಿಷ್ಟು ಪೇಪರ್ ಒನ್ ಅನ್ನು ಎಲಿಜಿಬಲ್ ಆಗಿ ಕೇವಲ ಡಿ ಎಡ್ ಪಿ ಯು ಸಿನ ಪಾಸ್ ಮಾಡ್ಕೊಂಡು ವೇಟ್ ಮಾಡ್ತಾ ಇದ್ರಿ, ತಮ್ಮೆಲ್ಲರ ಪರವಾಗಿ ಕೇಳಿರುವಂತ ಒಂದು ಪ್ರಶ್ನೆ. ಅದಕ್ಕೆ ಸರ್ಕಾರದ ಉತ್ತರ ಎಸ್ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿನ ಕೊಡ್ತಾ ಹೋಗಿದ್ದಾರೆ. ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವಂತ ಏಳ್ ಸಾವಿರದ ಐನೂರು ಅಂದ್ರೆ ಏಳ್ ಸಾವಿರದ ಐನೂರು ಅಂತಂದ್ರೆ ಇಲ್ಲಿ ಏನ್ ಖಾಲಿ ಇದೆ, ಇಲ್ಲಿ ಪಿ ಎಸ್ ಟಿ ಪ್ಲಸ್ ನೋಡಿ, very very important, P S T plus G P T ಎರಡನ್ನ ಸೇರಿಸಿ ಏಳ್ ಸಾವಿರದ ಐನೂರು. ಈ ಪೈಕಿ ಪಿ ಎಸ್ ಟಿ ಅಂದ್ರೆ ಒಂದರಿಂದ ಐದನೇ ತರಗತಿಗೆ ಬೋಧಿಸುವಂತ ಒಂದು ವೃಂದದ ಆರ್ ಸಾವಿರದ ಮುನ್ನೂರು ಹುದ್ದೆಗಳ ಒಳಗೊಂಡಿವೆ. ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್, ಏಳ್ ಸಾವಿರದ ಐನೂರು ಹುದ್ದೆಗಳಲ್ಲಿ ಒಟ್ಟಾರೆಯಾಗಿ ಆರ್ ಸಾವಿರದ ಮುನ್ನೂರು ಹುದ್ದೆಗಳು ಯಾವುದಕ್ಕೆ ಸಂಬಂಧಪಟ್ಟಿವೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂದ್ರೆ ಪಿ ಎಸ್ ಟಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಓಕೆನಾ? ಅಂದ್ರೆ ಪಿ ಎಸ್ ಟಿಗೆ ಮೀಸಲಿದೆ ಆ ಹುದ್ದೆಗಳು ಅಂತ ಹೇಳಿದ್ದಾರೆ. ಅದರ ಅರ್ಥ ಬಾಕಿ ಉಳಿದಂತ ಇನ್ನಷ್ಟು ಹುದ್ದೆಗಳು ಸಾವಿರದ ಇನ್ನೂರು ಹುದ್ದೆಗಳು ಅಲ್ಲೇನ್ ಸಂಬಂಧಪಟ್ಟಂಗೆ ಜಿ ಪಿ ಟಿಗೆ ಸಂಬಂಧಪಟ್ಟಂತೆ ಆಯ್ತು, ಜಿ ಪಿ ಟಿಗೆ ಸಂಬಂಧಪಟ್ಟಂತೆ ಆಯ್ತು. ಯಾಕೆಂದ್ರೆ ಇದರ ಪ್ರಕಾರವಾಗಿ ಈ ಒಂದು ಅಂಕಿಅಂಶಗಳ ಪ್ರಕಾರವಾಗಿ, ಓಕೆನಾ? ಸೊ ಏನ್ ಮಾಡಿದ್ರು, ವೃಂದದ ಆರ್ ಸಾವಿರದ ಮುನ್ನೂರು ಹುದ್ದೆಗಳು ಒಳಗೊಂಡಿವೆ. ಹಾಗೂ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂತ ಎರಡ್ ಸಾವಿರದ ಐನೂರು ಹುದ್ದೆಗಳು ಅಂದ್ರೆ ಎಚ್ ಎಸ್ ಟಿ ಗೆ ಸಂಬಂಧಪಟ್ಟಂಗೆ ಎಷ್ಟು, ಎರಡ್ ಸಾವಿರದ ಐನೂರು ಹುದ್ದೆಗಳು ಸೇರಿದಂತೆ ಒಟ್ಟಾರೆಯಾಗಿ ಹತ್ತು ಸಾವಿರ ಶಿಕ್ಷಕರ ಹುದ್ದೆಗಳನ್ನ ನೇಮಕಾತಿ ಮಾಡಿಕೊಳ್ಳುವ ಪ್ರಸ್ತಾವನೆಯನ್ನು ಆರ್ಥಿಕ ಇಲಾಖೆಗೆ ಸಲ್ಲಿಸಲಾಗಿರುತ್ತದೆ. Very very important. So ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಟೂ ಡೇಸ್ ಬ್ಯಾಕ್ ನಾವು ಹೇಳಿದ್ವಿ, ಒಟ್ಟಾರೆ ಏಳು ಸಾವಿರದ ಐನೂರು ಹುದ್ದೆಗಳನ್ನ ಪ್ರಾಥಮಿಕ ಶಾಲೆಗಳಿಗೆ ಮತ್ತು ಎರಡ್ ಸಾವಿರದ ಐನೂರು ಹುದ್ದೆಗಳನ್ನ ಪ್ರೌಢಶಾಲೆಗೆ ಶಿಕ್ಷಕರ ನೇಮಕಾತಿ ಮಾಡ್ಕೊಂತಾರೆ ಅಂತ ಹೇಳಿದ್ವಿ. ಈಗ ಮತ್ತಷ್ಟು ಅದಕ್ಕೆ ಸಂಬಂಧಪಟ್ಟಂತ ಮತ್ತಷ್ಟು ಮಾಹಿತಿ ಏನಂದ್ರೆ ಏಳ್ ಸಾವಿರದ ಐನೂರು ಹುದ್ದೆಗಳಲ್ಲಿ ಆರ್ ಸಾವಿರದ ಮುನ್ನೂರು ಹುದ್ದೆಗಳನ್ನ ಪಿ ಎಸ್ ಟಿ ನೇಮಕಾತಿ ಮಾಡ್ಕೊಂತೀವಿ. ಅಂದ್ರೆ ಒಂದರಿಂದ ಐದನೇ ತರಗತಿಗೆ ಬೋಧಿಸುವಂತ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಎಲ್ಲಿ ಅಂತಂದ್ರೆ ಇದು ಇದು ಹೆಚ್ಚಾಗಿ ನನ್ನ ಪ್ರಕಾರವಾಗಿ ಈ ಒಂದು ಆರ್ ಸಾವಿರದ ಮುನ್ನೂರು ಹುದ್ದೆಗಳಲ್ಲಿ ಅಧಿಕವಾಗಿ ನನ್ನ ಪ್ರಕಾರವಾಗಿ ಕಲ್ಯಾಣ ಕರ್ನಾಟಕ ನಾನ್ ಎಚ್ ಕೆ ಅಂತ ಏನ್ ಕರಿತೀವಿ ಈ ಭಾಗದಲ್ಲಿ ಹೆಚ್ಚಾಗಿರುತ್ತೆ. ಯಾಕೆಂದ್ರೆ ಈ ಭಾಗದಲ್ಲಿ ಅತ್ಯಂತ ಹೆಚ್ಚು ವೇಕೆನ್ಸಿ ಈ ಒಂದು ಪಿ ಎಸ್ ಟಿಗೆ ಸಂಬಂಧಪಟ್ಟಂತಿದೆ. ಹಾಗಾದ್ರೆ ನಮ್ಗೆ ಸಾರಿ ಎಚ್ ಕೆಗೆ ಸಂಬಂಧಪಟ್ಟಂತಿದೆ, ಎಚ್ ಕೆಗೆ ಸಂಬಂಧಪಟ್ಟಂತಿದೆ. ಹಾಗಾದ್ರೆ ನಾನ್ ಎಚ್ ಕೆಗೆ ಇಲ್ವಾ ಸರ್ ಅನ್ನೋದಾದ್ರೆ ನಾನ್ ಎಚ್ ಕೆ ಕೂಡ ಇರುತ್ತೆ, ಕಡಿಮೆ ಇರುತ್ತೆ, ಪೋಸ್ಟ್ ಕಡಿಮೆ ಇರುತ್ತೆ. ಬಟ್ ಎಚ್ ಕೆ ಭಾಗದಲ್ಲಿ ಎಚ್ ಕೆ ಭಾಗದಲ್ಲಿ ಅಂದ್ರೆ ಇಲ್ಲಿ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಅಂತ ಏನ್ ಕರಿತೀವಿ, ಈ ಕಲ್ಯಾಣ ಕರ್ಕ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹುದ್ದೆಗಳು ಪಿ ಎಸ್ ಟಿಗೆ ಸಂಬಂಧಪಟ್ಟಂತೆ ನೇಮಕಾತಿ ಆಗುವಂತ ಮುನ್ಸೂಚನೆ ಇದೆ.
ನಾನ್ ಎಚ್ ಕೆಗೆ ಸಂಬಂಧಪಟ್ಟಂತೆ ಎಚ್ ಕೆ ಒಂದು ಎಚ್ ಕೆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಹೋಲಿಸಿದ್ರೆ ಅದರ ಪ್ರಮಾಣ ಕಡಿಮೆ ಇರುತ್ತದೆ. ಓಕೆನಾ? ಸೊ ಹಾಗಾಗಿ ಈಗ ನಿಮಗೆ ಒಂದಿಷ್ಟು ಮಾಹಿತಿ ಕ್ಲಿಯರ್ ಆಗ್ತಿದೆ. ಒಟ್ಟಾರೆಯಾಗಿ ಹತ್ತು ಸಾವಿರ ಹುದ್ದೆಗಳಲ್ಲಿ ಸಾ ಆರು ಸಾವಿರದ ಮುನ್ನೂರು ಹುದ್ದೆಗಳು ಪಿ ಎಸ್ ಟಿಗೆ, ಸಾವಿರದ ಇನ್ನೂರು ಹುದ್ದೆಗಳು ಜಿ ಪಿ ಟಿಗೆ, ಹಾಗೆ ಉಳಿದಂತೆ ಎರಡು ಸಾವಿರದ ಐನೂರು ಹುದ್ದೆಗಳು ಎಷ್ಟಾಗುತ್ತೆ? ಸೊ ಒಂದು ಪ್ರೌಢಶಾಲಾ ಶಿಕ್ಷಕರಿಗೆ. ಒಟ್ಟಾರೆಯಾಗಿ ಒಟ್ಟಾರೆಯಾಗಿ ಹತ್ತು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡೋದಕ್ಕೆ ಸರ್ಕಾರ ಏನ್ ಮಾಡಿ ಅಂದ್ರೆ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನ ಕೊಟ್ಟಿದೆ, ಪ್ರಸ್ತಾವನೆಯನ್ನ ಸಲ್ಲಿಸಿದೆ. ಸೊ ಆರ್ಥಿಕ ಇಲಾಖೆ ಏನಾದ್ರೂ ಕೂಡ ಪ್ರಸ್ತಾವನೆಯನ್ನ ಓಕೆ ಮಾಡ್ತು ಅಂತಂದ್ರೆ ಯಾರೆಲ್ಲ ಆಕಾಂಕ್ಷಿಗಳಿದ್ರ ಪಿ ಎಸ್ ಟಿ ಆಕಾಂಕ್ಷಿಗಳು ಅತ್ಯಂತ ಬಿಗ್ಗೆಸ್ಟ್ ಆಫರ್ ಅಂತ ಹೇಳ್ಬೋದು, ಬಿಗ್ಗೆಸ್ಟ್ ಚಾನ್ಸ್ ಅಂತ ಹೇಳ್ಬೋದು. ಯಾಕೆಂದ್ರೆ ಆರ್ ಸಾವಿರದ ಮುನ್ನೂರು ಹುದ್ದೆಗಳನ್ನ ಪಿ ಎಸ್ ಟಿಗೆ ನೇಮಕಾತಿ ಮಾಡ್ಕೊಂತಾರೆ. ಅಂದ್ರೆ ಯಾರೆಲ್ಲ ಒಂದಿಷ್ಟು ಡಿ ಎಡ್ ಡಿ ಎಡ್ ಮತ್ತೆ ಪಿ ಯು ಸಿ ಮಾಡಿದ್ರೆ, ಪಿ ಯು ಸಿ ಮಾಡ್ಕೊಂಡು ಡಿ ಎಡ್ ಅನ್ನ ಮಾಡ್ಕೊಂಡು ಡಿಗ್ರಿ ಮಾಡ್ಕೊಂಡಲೆ ಸ್ವಲ್ಪ ಸೈಲೆಂಟ್ ಆಗಿ ಇಷ್ಟಕ್ಕೆ ಮಾತ್ರ ಫೋಕಸ್ ಅನ್ನ ಮಾಡಿದ್ರಿ. ಸೊ ನಿಮ್ಗೆಲ್ಲರೂ ಕೂಡ ಒಂದು ಚಾನ್ಸ್ ಈಗ ಬರ್ತಾ ಇದೆ. ಓಕೆನಾ? ಸೊ ಆ ನಿಟ್ಟಿನಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಮತ್ತಷ್ಟು ಯಾವೆಲ್ಲ ರೀತಿಯಾಗಿ ವಿದ್ಯಾರ್ಹತೆ ಬೇಕು, ಯಾವೆಲ್ಲ ರೀತಿಯಾಗಿ ಒಂದಿಷ್ಟು ಶೈಕ್ಷಣಿಕ ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತೆ, ಅದೇ ರೀತಿಯಾಗಿ ಒಂದು ಕ್ವಶನ್ ಪೇಪರ್ ಪ್ಯಾಟರ್ನ್ ಆಗಿರಲಿ ಅಥವಾ ಪಠ್ಯಕ್ರಮ ಆಗಿರಲಿ, ಯಾವ ರೀತಿಯಾಗಿ ಒಂದಿಷ್ಟು ಎಕ್ಸಾಮ್ ನಡೆಯುತ್ತೆ, ಇವುಗಳಿಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋವನ್ನು ಮಾಡ್ತೀನಿ, ಅದರಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ಬಟ್ ಇಷ್ಟು ಮಾಹಿತಿ ನಿಮಗೆ ತಿಳಿದಿರಲಿ. ಸೊ ಮತ್ತಷ್ಟು ಮುಂದುವರೆದ ಮಾಹಿತಿಯನ್ನು ಕೇಳಿದರೆ ಇಲ್ಲಿ ನೋಡಿ, ಮುಂಬರುವ ದಿನಗಳಲ್ಲಿ ಅಂತಹ ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಕೆ ಮಾಡಿ ಅವಕಾಶವನ್ನ ನೀಡಿ ನೀಡಲಾಗುವುದೇ, ಈ ಕುರಿತು ಸಂಪೂರ್ಣ ಮಾಹಿತಿ ನೀಡುವುದು. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಯಾಕೆಂದ್ರೆ ಈಗ ಅನೇಕ ದಿನಗಳಿಂದ ವೇಟ್ ಮಾಡ್ತಿರೋದ್ರಿಂದ ಸೊ ವಯೋಮಿತಿ ಸಡಿಲಿಕೆ ಮಾಡ್ತೀರಾ ನೀವು ಅಂತ ಕೂಡ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕೇಳಿದ್ದಾರೆ. ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಸಿದ ಸಡಿಲಿಕೆ ಮಾಡುವ ಪ್ರಸ್ತಾವನೆಯು ಸರ್ಕಾರದ ಮುಂದಿರುವುದಿಲ್ಲ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸರ್ಕಾರದ ಮುಂದಿರುವುದಿಲ್ಲ ಅಂತ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. Very very important. Next ಮೂರನೇ ಪ್ರಶ್ನೆ ನೋಡ್ತಾ ಹೋಗೋಣ. ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಒಟ್ಟು ಎಷ್ಟು ಶಿಕ್ಷಕರ ಹುದ್ದೆ ಖಾಲಿ ಇವೆ? ಒಂದರಿಂದ ಐದನೇ ತರಗತಿ ಖಾಲಿ ಹುದ್ದೆಗಳನ್ನ ಯಾವ ಕಾಲಮಿತಿಯೊಳಗೆ ಭರ್ತಿ ಮಾಡಲಾಗುವುದು, ಮಾಹಿತಿ ನೀಡುವುದು ಅಂತ ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಒಂದರಿಂದ ಐದನೇ ತರಗತಿಗೆ ಸಂಬಂಧಪಟ್ಟಂತೆ ಒಟ್ಟಾರೆಯಾಗಿ ಎಂಟು ಸಾವಿರದ ಒಂಬೈನೂರ ಮೂವತ್ತೊಂದು ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದು, ಈ ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆಗಳನ್ನ ಹಂತ ಹಂತವಾಗಿ ಭರ್ತಿ ಮಾಡಲಾಗುವಂತ ಮಾಹಿತಿನ ಮತ್ತೊಂದು ಮಾಹಿತಿನ ಕೊಟ್ಟಿದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ಒಂದರಿಂದ ಐದನೇ ತರಗತಿವರೆಗೆ ಒಟ್ಟಾರೆ ಖಾಲಿ ಹುದ್ದೆಗಳ ಸಂಖ್ಯೆ ಎಂಟು ಸಾವಿರದ ಒಂಬೈನೂರ ಮೂವತ್ತೊಂದು ಅಂತ ಕೊಟ್ಟಿದ್ದಾರೆ ಮಾಹಿತಿಯನ್ನ. ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ, ಸದರಿ ಶಿಕ್ಷಕರ ಹುದ್ದೆಗಳ ಭರ್ತಿಗಾಗಿ ಸರ್ಕಾರ ಕೈಗೊಂಡ ಕ್ರಮವೇನು ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಅಥವಾ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆಗಳನ್ನ ಭರ್ತಿ ಮಾಡುವ ಪ್ರಸ್ತಾವನೆಯನ್ನ ಆರ್ಥಿಕ ಇಲಾಖೆಗೆ ಸಲ್ಲಿಸಲಾಗಿದೆ. ಏನ್ ಮೇಲ್ಗಡೆ ಹೇಳಿದ್ರು ಅದೇ ರೀತಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಅಂದ್ರೆ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಆರ್ಥಿಕ ಇಲಾಖೆಗೆ ನಾವು ಒಂದಿಷ್ಟು ಪರ್ಮಿಷನ್ಸ್ ಅನ್ನ ಕೇಳಿದ್ದೇವೆ. ಸೊ ಪರ್ಮಿಷನ್ಸ್ ಅನ್ನ ಕೊಟ್ಟರೆ ನಾವು ಭರ್ತಿಯನ್ನ ಮಾಡ್ಕೊಂತೀವಿ ಅಂತ ಇಲಾಖೆಯಿಂದ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಓಕೆನಾ? ಸೊ ಈ ರೀತಿಯಾಗಿ ಎಲ್ಲವೂ ಕೂಡ ನನ್ನ ಪ್ರಕಾರವಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಒಂದು ಐಡಿಯಾ ಬರ್ತಾ ಇದೆ. ಸೊ ಯಾವ ರೀತಿಯಾಗಿ ಸರ್ಕಾರ ನೇಮಕಾತಿಗೆ ಮುಂದಾಗ್ತಿದೆ, ಯಾವೆಲ್ಲ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡ್ಬೋದು. ಸೊ ಹಾಗಾಗಿ ಮತ್ತೊಂದು ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಈಗ ಪಿ ಎಸ್ ಟಿ ಆಯ್ತು, ಜಿ ಪಿ ಟಿ ಆಯ್ತು, ಎಚ್ ಎಸ್ ಟಿ ಆರ್ ಆಯ್ತು, ಜೊತೆಗೆ ಪಿ ಯು ಸಿಗೆ ಸಂಬಂಧಪಟ್ಟಂತೆ ನೇಮಕಾತಿಗೆ ಸಂಬಂಧಪಟ್ಟಂತ ಮಾಹಿತಿನೂ ಕೂಡ ಬ ತಮಗೆಲ್ಲ ಗೊತ್ತಾಗಿದೆ. ಓಕೆನಾ? ಸೊ ಪಿ ಯು ಸಿಗೆ ಸಂಬಂಧಪಟ್ಟಂತೆ ಕೂಡ ನೇಮಕಾತಿ ಆಗ್ತಾ ಇದೆ. ಸೊ ಒಟ್ಟಾರೆಯಾಗಿ ಒಂದರಿಂದ ಅಪ್ ಟು ಟ್ವೆಲ್ತ್ ವರೆಗೂ ಕೂಡ ನೇಮಕಾತಿಯ ಒಂದು ಸರಮಾಲೆಯೇ ಇದೆ. ಸೊ ಈ ನಿಟ್ಟಿನಲ್ಲಿ ಯಾರೆಲ್ಲ ಒಂದಿಷ್ಟು ನೀವು ಡಿಗ್ರಿ ಬಿ ಎಡ್ ಅಥವಾ master master degree B Ed ಅನ್ನು ಮಾಡಿರ್ತೀರಾ, ತಮ್ಮೆಲ್ಲರೂ ಕೂಡ ಮುಂಬರುವಂಥ ದಿನಗಳಲ್ಲಿ ಉತ್ತಮ ಅವಕಾಶ ಸಿಗ್ತಾ ಇದೆ. ಸೊ ದಯವಿಟ್ಟು ಎಲ್ಲರೂ ಕೂಡ ತಮ್ಮ ಎಲ್ಲರ ಒಂದು ಫೋಕಸ್ ಅನ್ನ, ಓಕೆನಾ, ಎಲ್ಲರ ಒಂದು ಫೋಕಸ್ ಅನ್ನ ಸ್ಟಡಿಯ ಮೇಲೆ ಇಡ್ತಾ ಹೋಗಿ, ಓಕೆನಾ, ಸ್ಟಡಿಯನ್ನ ಪ್ರಾರಂಭ ಮಾಡ್ತಾ ಹೋಗಿ. ಸೊ ನಿಮಗೆ ಈ ಒಂದು ಮುಂಬರುವಂಥ ದಿನಗಳಲ್ಲಿ ಎಲ್ಲಾ ನೇಮಕಾತಿಗೆ ಸಂಬಂಧಪಟ್ಟಂತೆ ಬರೋದ್ರಿಂದ ಯಾವುದಾದ್ರೂ ಒಂದು ಹುದ್ದೆಯನ್ನ ಪಡ್ಕೊಂಡು ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ನೀವು ಸ್ಟಡಿಯನ್ನ ಮಾಡಿ ಅಂತ ಹೇಳ್ತಾ, ಸೊ ನನ್ನ ಪ್ರಕಾರವಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಮಗ್ರ ಮಾಹಿತಿ ಸಿಗ್ತಾ ಇದೆ ಅಂತ ಭಾವಿಸ್ತಾ ಇದ್ದೀನಿ. ಓಕೆನಾ? ಸೊ ಹಾಗಾಗಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆ ನೀವೇನಾದ್ರೂ ಕೂಡ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ತರಗತಿಗಳಿಗೆ ಬೇಕು ಅಂದ್ರೆ ಕೂಡಲೇ ನಮ್ಮ ತರಗತಿಗಳಿಗೆ ಜಾಯಿನ್ ಆಗಿ. ಅತ್ಯಂತ ಕಡಿಮೆ ಶುಲ್ಕದಲ್ಲಿ ನಿಮಗೆ ತರಗತಿಗಳು ದೊರೀತಾ ಇದೆ. Buy one get two offer ಅಲ್ಲಿ ನಡೀತಾ ಇದೆ. ಸೊ ಇಂತಹ ಚಾನ್ಸ್ ಅನ್ನ ಮಿಸ್ ಮಾಡ್ಕೊಂಬೇಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು.